ಹಾಯ್ ಎಲ್ರಿಗೂ ನಮಸ್ಕಾರ, welcome back to my new vlog. ಇವತ್ತು ನಾವು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಆದರೆ ಹಿಮನೇ ಇರಲಿಲ್ಲ. ನಾವು ಬಂದಾಗ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಅದಕ್ಕೋಸ್ಕರ ನಿನ್ನೆ ನಾವು ಮೈಸೂರಿಗೆ ಬಂದಿದ್ವಿ ಚಾಮುಂಡೇಶ್ವರಿ ದರ್ಶನವನ್ನು ಮಾಡೋದಕ್ಕೆ. ಫಾರಿನಲ್ಲಿದ್ದಾಗ ಮಕ್ಕಳಿಗೆ ಹುಷಾರಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹರಕೆಯನ್ನು ಮಾಡ್ಕೊಂಡಿದ್ದೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು, ಹರಕೆನೂ ತೀರಿಸಿದ್ವಿ. ಇನ್ನೇನಿಷ್ಟು ದೂರ ಬಂದಿದ್ದೀವಲ್ಲ, ಈ ಒಂದು ಜಾಗವನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಬೆಟ್ಟದವರೆಗೂ ಪ್ರೈವೇಟ್ ವೆಹಿಕಲ್ಸನ್ನು ಬಿಡ್ತಾರೆ, ಆದರೆ ಬೆಟ್ಟದ ಮೇಲಕ್ಕೆ ಹೋಗಬೇಕು ಅಂದರೆ ಅರಣ್ಯ ಇಲಾಖೆಯವರ ಬಸ್ ಮಾತ್ರನೇ. ಪ್ಲಾಸ್ಟಿಕ್ ಬಾಟಲ್ಸು, ವಸ್ತುಗಳು ಏನೇ ಇದ್ರೂ ಕೂಡ ಬ್ಯಾಗನ್ನು ಚೆಕ್ ಮಾಡಿ ಮೇಲೆ ಬಿಡ್ತಾರೆ. Because ಪ್ರಕೃತಿಯ ರಕ್ಷಣೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳಿ. ಈ ಬೆಟ್ಟ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಭಾಗ ಆಗಿರೋದ್ರಿಂದ ಅಲ್ಲಲ್ಲಿ ಅನೇಕ ಪ್ರಾಣಿಗಳು ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳಿದ್ರು. ನಾನು ಇವತ್ತು ನೋಡೋದಕ್ಕೆ ಸಿಗಬಹುದೇನೋ ಯಾವುದಾದ್ರೂ ಪ್ರಾಣಿ ಅಂತ ಹೇಳಿ ವಿಂಡೋ ಸೀಟ್ ಹತ್ರನೇ ಕೂತ್ಕೊಂಡು ಕಾಯ್ತಾ ಇದ್ದೆ. ಬಟ್ ನಮ್ಗಿವತ್ತು ಯಾವ ಪ್ರಾಣಿನೂ ಕೂಡ ಕಾಣಿಸ್ಲಿಲ್ಲ. ಮಾರ್ನಿಂಗೇ ಬಂದಿದ್ರೆ ವ್ಯೂ ಅಂತೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಹಿಮ ಬೀಳೋದನ್ನ ನೋಡೋದೇ ಒಂದು ಚಂದ ಅಂತ ಹೇಳಿ. ಬಟ್ ನಮಗೆ ಮಕ್ಕಳನ್ನ ಕರ್ಕೊಂಡು ಅಷ್ಟು ಬೇಗ ರೆಡಿಯಾಗಿ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಇದೊಂದು ಪ್ರಕೃತಿ ಸೌಂದರ್ಯದ ಆಲಯ ಅಂತಾನೆ ಹೇಳ್ಬೋದು. ಇದು ಮೈಸೂರಿಂದ ಸುಮಾರು 75 ಕಿಲೋಮೀಟರ್ ದೂರದಲ್ಲಿರುವಂಥ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಈ ಬೆಟ್ಟ ಕರ್ನಾಟಕದ ಅತ್ಯಂತ ಮನಮೋಹಕ ಸ್ಥಳಗಳಲ್ಲಿ ಒಂದು. ಸಮುದ್ರ ಮಟ್ಟದಿಂದ ಸುಮಾರು 1450 ಮೀಟರ್ ಎತ್ತರದಲ್ಲಿದೆ. ಹಿಮವದ್ ಅಂದರೆ ಮಂಜು, ಗೋಪಾಲಸ್ವಾಮಿ ಎಂದರೆ ಶ್ರೀಕೃಷ್ಣ. ಮಂಜಿನಿಂದ ಆವೃತವಾಗಿರುವ ಈ ಬೆಟ್ಟದ ಮೇಲೆ ಈ ಒಂದು ದೇವಾಲಯ ಇರೋದ್ರಿಂದ ಇದಕ್ಕೆ ಈ ಹೆಸರು ಬಂದಿದೆ. ಇಲ್ಲಿ ವರ್ಷದ 365 ದಿನ ಕೂಡ ಹಿಮ ಸುರಿಯುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ಆ ಒಂದು ವ್ಯೂ ಅನ್ನ ನೋಡಬೇಕು ಅನ್ಕೊಂಡೆ, ಬಂದಿದ್ ಲೇಟ್ ಆಯ್ತು, ಅದನ್ನ ನೋಡೋದಕ್ಕೆ ಸಿಗ್ಲಿಲ್ಲ. ಈ ದೇವಸ್ಥಾನ ಸುಮಾರು 700 ವರ್ಷಗಳ ಹಿಂದಿನದ್ದು. ಇದನ್ನ ಹೊಯ್ಸಳ ಅಥವಾ ಒಡೆಯರ್ ಕಾಲದ ರಾಜರು ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ. ದೇವಸ್ಥಾನ ಅಂತೂ ತುಂಬಾನೇ ಚೆನ್ನಾಗಿದೆ. ಎಷ್ಟೇ ಬಿಸಿಲಿದ್ರೂ ಕೂಡ ಅಲ್ಲಿ ಬಿಸಿಲು ಅಂತ ಅನ್ಸೋದಿಲ್ಲ, ಅಷ್ಟು ತಣ್ಣನೆಯ ವಾತಾವರಣ ಇರುತ್ತೆ. ಇನ್ನು ದೇವಸ್ಥಾನದ ಒಳಗಡೆ ಸುಂದರ ಶ್ರೀಕೃಷ್ಣನ ವಿಗ್ರಹವನ್ನ ನೋಡಬಹುದು. ಬಾಲಗೋಪಾಲನ ವಿಗ್ರಹಗಳು ಕೂಡ ಇದಾವೆ. ಯಾರಿಗಾದ್ರೂ ಸಂತಾನ ಪ್ರಾಪ್ತಿ ಆಗಿಲ್ಲ ಅಂದ್ರೆ ಇಲ್ಲಿ ಬಂದು ಪೂಜೆಯನ್ನ ಮಾಡಿದರೆ ಅವರಿಗೆ ಸಂತಾನ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಒಳಗಡೆ ನೋಡಿದೆ, ತುಂಬಾ ಜನರಿಗೆ ಬಾಲಗೋಪಾಲನ ವಿಗ್ರಹಗಳನ್ನ ಮಡಿಲಿಗೆ ಹಾಕಿ ಪೂಜೆಯನ್ನ ಮಾಡ್ತಾ ಇದ್ರು. ಆ ಒಂದು ವಿಗ್ರಹಗಳು ಕೂಡ ತುಂಬಾನೇ ಮುದ್ದಾಗಿತ್ತು. ಇನ್ನು ಆಚೆ ಕಡೆ ದೇವಸ್ಥಾನದ ಮೇಲೆ ಈ ರೀತಿ ಕೃಷ್ಣನ ಪೇಂಟಿಂಗ್ ಅನ್ನ ನಾವು ನೋಡಬಹುದು. ಇನ್ನು ದೇವಸ್ಥಾನದ ಸುತ್ತಲೂ ಇರುವಂತ ಬೆಟ್ಟಗಳನ್ನ ನೋಡಿದ್ರೆ ಪ್ರಕೃತಿಯ ಸೌಂದರ್ಯ ಅದ್ಭುತವಾಗಿ ಕಾಣಿಸುತ್ತೆ. ಈ ಬೆಟ್ಟಕ್ಕೆ ನೀವು ಬಂದ್ರೆ ಮನಸ್ಸು ಹಗುರಾಗಿ ಪ್ರಕೃತಿಯ ಮೇಲೆ ಪ್ರೀತಿನೂ ಸಹ ಜಾಸ್ತಿ ಆಗುತ್ತೆ.
ನನಗಂತೂ ದೇವಸ್ಥಾನ, ಅದರ ಸುತ್ತಲೂ ಇರುವಂಥ ವಾತಾವರಣ ತುಂಬಾ ಇಷ್ಟ ಆಯಿತು. ಸಾಧ್ಯ ಆದರೆ ಇನ್ನೊಂದು ಸಲ ಬೆಳಗಿನ ಜಾವನೇ ಬಂದು ಆ ಹಿಮದ ದೃಶ್ಯವನ್ನು ಕೂಡ ಕಣ್ತುಂಬಿಕೊಳ್ಬೇಕು ಅಂತ ಆಸೆ ಜಾಸ್ತಿ ಆಗಿದೆ. ಇನ್ನು ಈ ಒಂದು ವಾತಾವರಣವನ್ನು ನೋಡಿದ್ರೆ ಯಾರು ಕೂಡ ಫೋಟೋಸನ್ನು ತಕ್ಕೊಳ್ದಲೇ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಕೂಡ ನಮ್ಮ ಮಕ್ಕಳ ಜೊತೆ ಆದಷ್ಟು ಫೋಟೋಸನ್ನು ತಕ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ವಿ. ಯಾಕೆಂದರೆ ಮೂರು ಜನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಿದ್ದು. ಇನ್ನು ಈ ದೇವಸ್ಥಾನದ ಹತ್ರ ಆಗಾಗ ಆನೆಗಳು ಕೂಡ ಕಾಣಿಸ್ತಾ ಇರ್ತವೆ ಅಂತ ಹೇಳಿದ್ರು. ಬಟ್ ನನಗೆ ಆಸೆ ಇತ್ತು ನೋಡೋದಕ್ಕೆ, ಯಾವ ಪ್ರಾಣಿನೂ ಕೂಡ ಕಾಣಿಸ್ಲಿಲ್ಲ. ಮೂರು ಜನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರಿಂದ ಒಬ್ರನ್ನ ಹಿಡಿಯೋ ಅಷ್ಟರಲ್ಲಿ ಇನ್ನೊಬ್ರು ಓಡ್ ಹೋಗ್ತಾ ಇದ್ರು. ಅದರಲ್ಲೂ ನನ್ನ ಮಗನಂತೂ ಹಿಡಿಯೋದು ತುಂಬಾನೇ ಕಷ್ಟ ಆಗಿತ್ತು. ಆದಷ್ಟು ಮಕ್ಕಳ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಇದ್ದು ಒಂದಷ್ಟು ಫೋಟೋಸನ್ನು ತಕ್ಕೊಂಡು ವಾಪಸ್ ಹೋಗೋಣ ಅಂತ ಕೆಳಗಡೆ ಬಂದ್ವಿ. ಇನ್ನು ಬಸ್ಸಿಗೋಸ್ಕರ ಜನ ಕ್ಯೂ ಅಲ್ಲಿ ಕಾಯ್ಕೊಂಡು ನಿಂತಿದ್ರು. ಒಂದು ಬಸ್ ಹೋದ್ಮೇಲೆ ಇನ್ನೊಂದು ಬಸ್ ಬರ್ತಾ ಇತ್ತು. ಅದೊಂದು ವ್ಯವಸ್ಥೆ ತುಂಬಾ ಇಷ್ಟ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ ಅಂತ ಹೇಳ್ತಾ, ಅಲ್ಲಿವರೆಗೂ take care and thank you so much and don't forget to subscribe my channel.